ನಮಸ್ಕಾರ, MAN DHWANI ವಾಹಿನಿಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಬೆಳಗಾವಿ ಜಿಲ್ಲೆಗೆ ಕಾಲಿಟ್ಟ ಖತರ್ನಾಕ್ ಗ್ಯಾಂಗ್, ಹುಡುಗರೇ ಹುಷಾರ್. ಲಕ್ಷ ಲಕ್ಷ ಲೂಟಿ ಮಾಡ್ತಾರೆ, ಮದುವೆಯಾಗಿ ಪರಾರಿಯಾಗ್ತಾರೆ. ಕರವೇ ಕಾರ್ಯಕರ್ತರಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಮುತ್ತಿಗೆ. ಶಾಸಕರು ರಾಜೀನಾಮೆ ನೀಡಲೇಬೇಕು, ಪೌರ ಮತ್ತು ಮಹಾಪೌರ ಪಾಲಿಕೆ ವಿಸರ್ಜನೆ ಮಾಡಬೇಕು ಎಂದು ಕರವೇ ಒತ್ತಾಯ. ವಾರ್ತೆಗಳ ವಿವರ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕರವೇ ಹೈಡ್ರಾಮಾ. ಬೆಳಗಾವಿಯ ಮಹಾನಗರ ಪಾಲಿಕೆ ಕರವೇ ಮುತ್ತಿಗೆ. ಪೊಲೀಸರ ಭದ್ರತೆ ಭೇದಿಸಿ ಪಾಲಿಕೆ ಆವರಣಕ್ಕೆ ನುಗ್ಗಿದ ಕರವೇ ಕಾರ್ಯಕರ್ತರು. ಬಿಜೆಪಿ ಶಾಸಕ ಅಭಯ್ ಪಾಟೀಲ್, ಮೇಯರ್, ಉಪಮೇಯರ್ ಬಂಧಿಸಲು ಒತ್ತಾಯ. ನಾಡದ್ರೋಹಿ ಕೆಲಸ ಮಾಡಿದ ಪಾಲಿಕೆ ವಿಸರ್ಜನೆ ಮಾಡಲು ಒತ್ತಾಯ. ಚೆನ್ನಮ್ಮ ವೃತ್ತದಿಂದ ಪಾಲಿಕೆ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ. ಮಹಾನಗರ ಪಾಲಿಕೆಯ ಆವರಣದ ಕಾಂಪೌಂಡ್ ಹಿಡಿದು ನುಗ್ಗಿದ ಕರವೇ ಕಾರ್ಯಕರ್ತರು. ಹರಸಾಹಸ ಮಾಡಿ ಕರವೇ ಮುಖಂಡರನ್ನ ವಶಕ್ಕೆ ಪಡೆದ ಪೊಲೀಸರು. ಪಾಲಿಕೆ ಪ್ರವೇಶ ದ್ವಾರದಲ್ಲಿ ಪ್ರತಿಭಟನೆ ಮುಂದುವರಿಸಿದ ಕರವೇ ಕಾರ್ಯಕರ್ತರು.
ಏ ಮುಂದಿನ ತೋದವ ಮುಂದಿನ ತೋದವ ಹಿಂದೆ ತೋದರು.
ಬೆಳಗಾವಿ ಮಹಾನಗರ ಪಾಲಿಕೆ ಮಹಾಪೌರ ಮತ್ತು ಉಪ ಮಹಾಪೌರರಿಗೆ, ನಾಡದ್ರೋಹಿ ಬೆಳಗಾವಿಯ ಮಹಾನಗರ ಪಾಲಿಕೆ ಮಹಾಪೌರ ಉಪ ಮಹಾಪೌರರಿಗೆ ವಜಾಗೊಳಿಸಿ, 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 ವಜಾಗೊಳಿಸಿ. ಅಯ್ಯಯ್ಯೋ, ಅಯ್ಯಯ್ಯೋ. ಅಲ್ಲ, ಇಲ್ಲೆಲ್ಲ ಇಂಥ ಕೆಲಸ ಮಾಡಿ ಅವ್ರಿಗೆ ಯಾಕೆ ಮೈಸೂರು ಟ್ರೈನಿಂಗ್ ಕಳ್ಸಿದ್ರಿ ಮೇಡಮ್? ರಾಜ್ಯದ್ರೋಹದ ನಾಡದ್ರೋಹದ ಕೆಲಸ ಮಾಡಿ ಅವ್ರಿಗೆಲ್ಲ ಮತ್ತೊಬ್ಬನ್ ಕರೆಸಿ ಇಲ್ಲಿ ಬೇರೆ ರಾಜ್ಯಕ್ಕೆ ಜೈ ಅನ್ನುವಂಥವ್ರು ಕರೆಸಿ ಎಲ್ಲೋ ಜಮ್ಮು ಕಾಶ್ಮೀರದೊಳಗಡೆ ಕೂತು ಆ ಏನು ಉಗ್ರಗಾಮಿಗಳು ಹೆಂಗ್ ಮಾಡ್ತಾರೋ ಬೇರೆ ದೇಶಕ್ಕೆ ಜೈ ಅನ್ನುವಂಥದ್ದು ಅಂತದೇ ಇಲ್ಲಿ ಆಗ್ತಾ ಇದೆ. ಬರ್ರಿ ಒಳಗಡೆ ಕೇಳೋಣ, ಬರ್ರಿ ಒಳಗಡೆ ಕೇಳೋಣ ಬರ್ರಿ.
ವಾರ್ತೆಗಳ ವಿವರ. ಮದುವೆ ಹೆಸರಲ್ಲಿ ಮಹಾ ಮೋಸ, ಮದುವೆ ಆಗುವ ಪುರುಷರೇ ಹುಷಾರ್. ಮದುವೆ ಹೆಸರಲ್ಲಿ ಮಹಾಲೂಟಿ ಮಾಡ್ತಿರುವ ಖತರ್ನಾಕ್ ಗ್ಯಾಂಗ್. ವಯಸ್ಸಾದ ಅವಿವಾಹಿತ ಪುರುಷರೇ ಇವರ ಟಾರ್ಗೆಟ್. ಮದುವೆಗೂ ಮುನ್ನ ಮೂರು ಲಕ್ಷ ಹಣ ಪೀಕುವ ವಂಚಕರು ಒಂದು ತಿಂಗಳ ನಂತರ ಹುಡುಗಿಯರ ಜೊತೆ ಮದುವೆ ಮಾಡಿಸಿ ಮೂರು ಲಕ್ಷ ಹಾಗೂ ಬಂಗಾರ ಪಂಗನಾಮ ಹಾಕುವ ಗ್ಯಾಂಗ್. ಒಂದು ತಿಂಗಳು ನಿಮ್ಮ ಜೊತೆಗೆ ಸಂಸಾರ ನಡೆಸಿ ಹುಡುಗಿಯರ ಎಸ್ಕೇಪ್. ಇತ್ತ ಹೆಣ್ಣು ಇಲ್ಲ ಹೊನ್ನು ಇಲ್ಲ ಎಂದು ಕಂಗಾಲಾಗ್ತಿರುವ ಬಡ ಕುಟುಂಬಗಳು ನಾವು ಮದುವೆ ಮಾಡಿಕೊಡ್ತೀವಿ, ಮೂರು ಲಕ್ಷ ರೂಪಾಯಿ ಕೊಡಿ ಇವತ್ತೇ ಮದುವೆ ಅಂತ ಹೇಳ್ತಿದ್ದ ನಕಲಿ ಮದುವೆ ಕಳ್ಳರ ಗ್ಯಾಂಗ್ ಒಂದು ತಗ್ಲಾಕೊಂಡಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕಣವಾಡಿ ಗ್ರಾಮದಲ್ಲಿ ಘಟನೆ. ಪಕ್ಕದ ಮಹಾರಾಷ್ಟ್ರ ರಾಜ್ಯದಿಂದ ಬಂದಿರುವ ಗ್ಯಾಂಗ್ ಕರ್ನಾಟಕದ ಕೆಲ ಜನರನ್ನು ಸಂಪರ್ಕಿಸಿ ಮದುವೆ ಆಗದೇ ಇರುವವರನ್ನೇ ಟಾರ್ಗೆಟ್ ಮಾಡುವ ಗ್ಯಾಂಗ್.
ಮದುವೆ ಮಾಡಿಸಿ ಕೊಡ್ತೀವಿ ಅಂತೇಳಿ ಮೂರು ಲಕ್ಷ ರೂಪಾಯಿ ಪೀಕುವ ಗ್ಯಾಂಗ್ ಕಂಕಣವಾಡಿ ಗ್ರಾಮಸ್ಥರ ಕೈಗೆ ತಗಲಾಕೊಂಡ ಗ್ಯಾಂಗ್. ಇತ್ತೀಚೆಗಷ್ಟೇ ಅಥಣಿ, ರಾಯಬಾಗ, ಹುಕ್ಕೇರಿ ಹಾಗೂ ಮಹಾರಾಷ್ಟ್ರ ಕರ್ನಾಟಕ ಗಡಿ ಗ್ರಾಮಗಳಲ್ಲಿ ವಂಚನೆ ಬೆಳಕಿಗೆ ರಾಯಬಾಗ ಪೊಲೀಸಿಗೊಪ್ಪಿಸಿದ ಕಂಕಣವಾಡಿ ಗ್ರಾಮಸ್ಥರು.
माहित नाही, माहित नाही.
ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
तुझं नाव काय? ओंकार आडनाव गिरी, आडनाव गिरी.
ನೇರದಿಟ್ಟ ಹಾಗೂ ನಿಖರ ಸುದ್ದಿಗಳಿಗಾಗಿ ನಮ್ಮ ಮನಧ್ವನಿ ವಾಹಿನಿಗೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ನಮ್ಮ ದೂರವಾಣಿ ಸಂಖ್ಯೆ ಆರು ಮೂರು ಆರು ಮೂರು ನಾಲ್ಕು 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 ಎರಡು ಮೂರುಗೆ ಕರೆ ಮಾಡಿ. ಮನಧ್ವನಿ, ಇದು ನಿಮ್ಮ ಧ್ವನಿ.